ಕೃಷ್ಣರಾಜಸಾಗರಕ್ಕೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಟಿಪ್ಪು ಸುಲ್ತಾನ್ ಸಾಗರ ಎಂದು ಮರುನಾಮಕರಣ ಮಾಡಲು ಹುನ್ನಾರ ನಡೆಸುತ್ತಿದೆ ಎಂದು ವಿರೋಧ ಪಕ್ಷದ ನಾಯಕ ಆರ್.ಅಶೋಕ್ ಕಿಡಿಕಾರಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಿಂದ ಮೈಸೂರು ರಾಜಮನೆತನಕ್ಕೆ ಕಳಂಕ ತರುವಂತಹ ಹೇಳಿಕೆಗಳನ್ನು ನೀಡುತ್ತಿದ್ದು, ಈಗ ಕೆಆರ್ಎಸ್ ಇತಿಹಾಸಕ್ಕೆ ಮಸಿ ಬಳಿಯುವ ಕೆಲಸ ಮಾಡುತ್ತಿದ್ದಾರೆ ಎಂದರು. ಪದೇ ಪದೇ ಟಿಪ್ಪು ಸುಲ್ತಾನರ ಹೆಸರು ತಂದು ಕಳಂಕಿತ ಹೇಳಿಕೆಗಳನ್ನು ನೀಡುತ್ತಿದ್ದು, ಇದೇ ಹಾದಿಯಲ್ಲಿ ನಡೆದಿರುವ ಸಚಿವ ಎಚ್.ಸಿ. ಮಹದೇವಪ್ಪ ಅವರು ಯಾವುದೋ ಇದುವರೆಗೂ ಕಾಣದ ಶಿಲಾನ್ಯಾಸವನ್ನು ಇಟ್ಟುಕೊಂಡು ಕೆಆರ್ಎಸ್ನ ಹೆಸರು ಬದಲಿಸಲು ಪೀಠಿಕೆ ಹಾಕಿದ್ದಾರೆ. ಕೆಆರ್ಎಸ್ ಹೆಸರು ಬದಲಿಸಲು ಯಾರದೋ ಕೈವಾಡವಿದ್ದು ಹುನ್ನಾರವೆಸಗುತ್ತಿದ್ದಾರೆ ಎಂದು ಅನುಮಾನ ವ್ಯಕ್ತಪಡಿಸಿದರು. ಟಿಪ್ಪು ಎಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಹೆಚ್ಚು ಪ್ರೀತಿ. ಟಿಪ್ಪುವಿನ ಮೇಲೆ ಅಷ್ಟು ಪ್ರೀತಿಯಿದ್ದರೆ ತಮ್ಮ ಪಕ್ಷಕ್ಕೆ ಟಿಪ್ಪು ಸುಲ್ತಾನ್ ಕಾಂಗ್ರೆಸ್ ಪಕ್ಷ ಎಂದು ಹೆಸರಿಡಲಿ. ಟಿಪ್ಪು ಓರ್ವ ನಾಡದ್ರೋಹಿ. ಲಕ್ಷಾಂತರ ಹಿಂದೂಗಳ ಹತ್ಯೆಗೈದ ಟಿಪ್ಪು ಪರ್ಷಿಯ ದೇಶದವನಾಗಿದ್ದು, ಟಿಪ್ಪು ಸತ್ತ 112 ವರ್ಷಗಳ ನಂತರ 1911ರಲ್ಲಿ ಕೆಆರ್ಎಸ್ ಅಣೆಕಟ್ಟೆ ನಿರ್ಮಾಣ ಕಾರ್ಯ ಪ್ರಾರಂಭವಾಗಿದ್ದು, ಶಿಲಾನ್ಯಾಸ ಹೇಗೆ ಬಂತೆಂದು ಪ್ರಶ್ನಿಸಿದರು.
ಕೃಷ್ಣರಾಜ ಸಾಗರ ಕೆಆರ್ಎಸ್ಗೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಟಿಪ್ಪು ಸುಲ್ತಾನ್ ಸಾಗರ ಅಂತ ಮರುನಾಮಕರಣ ಮಾಡುವಂಥ ಹುನ್ನಾರದ ಪೀಠಿಕೆಯನ್ನು ಮಹದೇವಪ್ಪನವರು ಹಾಕಿದ್ದಾರೆ. ಅವ್ರಿಗೆ ಟಿಪ್ಪು ಅಂತ ಹೇಳಿದ್ರೆ ಕಾಂಗ್ರೆಸ್ ಪಾರ್ಟಿಗೆ ಮತ್ತು ಅದರಲ್ಲೂ ಸಿದ್ದರಾಮಯ್ಯನವ್ರಿಗೆ ಅಪಾರ ಪ್ರೀತಿ ಪ್ರೇಮ, ಯಾಕೋ ಗೊತ್ತಿಲ್ಲ. ಅಷ್ಟು ಪ್ರೀತಿ ಪ್ರೇಮ ಇದ್ದರೆ ಕರ್ನಾಟಕ ಕಾಂಗ್ರೆಸ್ ಪಾರ್ಟಿಗೆ ಟಿಪ್ಪು ಸುಲ್ತಾನ್ ಕಾಂಗ್ರೆಸ್ ಪಾರ್ಟಿ ಅಂತ ಬೇಕಾದರೆ ಹೆಸರಿಟ್ಕೊಂಬಿಡಲಿ, ನಮ್ಮದೇನೂ ಅಭ್ಯಂತರ ಇಲ್ಲ. ಈ ಟಿಪ್ಪು ಸುಲ್ತಾನ್ ಹೆಸರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯವರ ಹೆಸರನ್ನು ಕಳೆದ ಒಂದು ತಿಂಗಳಲ್ಲಿ ಪದೇ ಪದೇ ತರ್ತಾ ಇರುವಂಥ ಕಾರಣ ಏನು? ಹುನ್ನಾರ ಏನು? ಇದರಿಂದ ಯಾರ ಕೈವಾಡ ಇದೆ? ಯಾರ ಚಿತಾವಣಿ ಇದೆ? ನಾಡದ್ರೋಹಿ, ಲಕ್ಷಾಂತರ ಜನರನ್ನು ಮತಾಂತರ ಮಾಡೋ ಮುಖಾಂತರ ಅವರ ಖಡ್ಗದಲ್ಲೂ ಮೇಲೇನೂ ಕೂಡ ಹಿಂದೂಗಳನ್ನು ಕೊಲ್ಲಕ್ಕೋಸ್ಕರ ಈ ಖಡ್ಗವನ್ನು ಇಟ್ಟಿದ್ದೀನಿ ಅಂತ ಬರೆದಿರೋವಂಥ ದಾಖಲೆಗಳು ಕೂಡ ಇದೆ ನಮ್ಮ ಹತ್ರ. ಅವನೇನು ಕನ್ನಡದವನಲ್ಲ, ಅವನು ಕನ್ನಡದವನಂತೂ ಅಲ್ಲೇ ಅಲ್ಲ, ಅವನ ಭಾಷೆ ಎಲ್ಲ ಪರ್ಷಿಯಾದವನು, ಅವನು ಪರ್ಷಿಯಾದವನು, ಅವನ ಭಾಷೆನೂ ಕೂಡ ಪರ್ಷಿಯಾದ, ಪರ್ಷಿಯನ್ ಭಾಷೆ ಇರೋ ಅವನು.
ಈ ಟಿಪ್ಪು ಸುಲ್ತಾನ್ ಸತ್ತಿದ್ದು 1799ನೇ ಇಸ್ವಿ, 1799ನೇ ಇಸ್ವಿ. ಆ ಜಲಾಶಯ ಪ್ರಾರಂಭ ಆಗಿದ್ದು, KRS ಪ್ರಾರಂಭ ಆಗಿದ್ದು 1911, ಕರೆಕ್ಟಾ? 1911, 112 ವರ್ಷ, 112 ವರ್ಷ ಟಿಪ್ಪು ಸುಲ್ತಾನ್ ಸತ್ತ ಮೇಲೆ 112 ವರ್ಷ ಆದಮೇಲೆ ಆ ಒಂದು KRS ಪ್ರಾರಂಭ ಆಗಿರುವಂಥದ್ದು. ಅದೇನೋ ಹೇಳ್ತಾರಲ್ಲ, ಗೋಕುಲಾಷ್ಟಮಿಗೂ ಇಮಾಮ್ ಸ್ವಾಮಿಗೂ ಏನು ಸಂಬಂಧ ಇದರಲ್ಲಿ? ಈಗ ಹೊಸದಾಗಿ ಅಲ್ಲೊಂದು ಕಲ್ಲಿದೆ ಅಂಥೇಳಿ ಮಾಧ್ಯಮದ ಸ್ನೇಹಿತರು ಹೋಗಿ ಬಂದಿದ್ದೀರಾ ಅನಿಸುತ್ತೆ ಬೆಳಗ್ಗೆ. ಅದರಲ್ಲಿ ಪರ್ಷಿಯನ್ ಭಾಷೆಯಲ್ಲೂ ಇದೆ, ಇಂಗ್ಲೀಷಲ್ಲೂ ಇದೆ, ಕನ್ನಡದಲ್ಲೂ ಇದೆ. ನನಗೆ ಗೊತ್ತಿಲ್ಲ 1799ರಲ್ಲಿ ಯಾವ ಕನ್ನಡ ಇತ್ತು? ಅವತ್ತಿದ್ದಿದ್ದು ಪೂರ್ತಿ ಹಳಗನ್ನಡ. ಆಶ್ಚರ್ಯ ಅಂದರೆ ಯಾವ ಪುಣ್ಯಾತ್ಮ ಅವನು, ಯಾವನ ಅವನು ಸಾಬಿ, ಆ 112 ವರ್ಷನ ಇಟ್ಕೊಂಬಂದಿದ್ದ ಆ ಕಲ್ಲನ್ನ. 112 ವರ್ಷ ಎಲ್ಲಿ ಪ್ರಿಸರ್ವ್ ಆಗಿತ್ತು, ಯಾವ ಮ್ಯೂಸಿಯಮ್ಮಲ್ಲಿ ಅದು ಇಟ್ಕೊಂಡಿದ್ರು? ಬೇಕಲ್ಲ ದಾಖಲೆ. ಯಾವ ಮ್ಯೂಸಿಯಮ್ಮಲ್ಲಿತ್ತು, ಎಲ್ಲಿತ್ತು, 112 ವರ್ಷ ಕಾಣೆಯಾಗಿದ್ದೆಲ್ಲಿ, ಆಮೇಲೆ ಪ್ರತ್ಯಕ್ಷ ಯಾಕಾಯಿತು? ಅದನ್ನು ಕೂಡ ಹಲವಾರು ಸಂಶಯಗಳಿಗೆ ಬರ್ತೈತೆ. ನೀವು ಅವರ ಉರ್ದು ಇದೆಯಲ್ಲ, ದಯವಿಟ್ಟು ಟ್ರಾನ್ಸ್ಲೇಟ್ ಮಾಡೋಕ್ಕೆ ನೋಡಿ. ಅಲ್ಲಿ ಹಾಕಿರೋ ಕಲ್ಲು ಉರ್ದರಲ್ಲಿ, ಉರ್ದುದು ಕಲ್ಲಿದೆ ಅಲ್ಲನಪ್ಪ? ಹಾಂ, ಪರ್ಷಿಯನ್, ಸಾರಿ ಪರ್ಷಿಯಾದು ಕಲ್ಲಿದೆ. ಅದರಲ್ಲಿ ಏನು ಬರೆದಿದೆ ಅಂತ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ ನೀವು. ಕಾಂಗ್ರೆಸ್ ಪಾರ್ಟಿಗೆ ಏನಾನ ಅಷ್ಟು ಇಷ್ಟ ಇದ್ದರೆ ಅವ್ರ ಮನೆ ಮಕ್ಕಳಿಗೆಲ್ಲ ಟಿಪ್ಪು ಅಂತ ಇಟ್ಕೊಳ್ಳಿ, ನಮಗೇನು ಬೇಕಾ ಇದಿಲ್ಲ. ಅವ್ರ ಮನೆ ಮಕ್ಕಳಿಗೆ, ಅವ್ರ ಮೊಮ್ಮಕ್ಕಳಿಗೆ, ಕಾಂಗ್ರೆಸ್ ಪಾರ್ಟಿಗೆ ಏನು ಬೇಕೋ ಅವ್ರನ್ನ ಇಟ್ಕೊಳ್ಳಿ. ಆದರೆ ಇವ್ರಿಗೆ ದ್ರೋಹ ಬಗೆಯೋದು ಬೇಡ. ಮತ್ತು ನೀವು ಇದು ಫಸ್ಟೇನಲ್ಲ, ಇದರ ಒಂದು 15 ದಿನದಿಂದ ಇವರು ನಮ್ಮ ಸುಪುತ್ರ, ಸಿದ್ದರಾಮಯ್ಯನವರ ಸುಪುತ್ರ, ಅವರು ಕೂಡ ಇದೇ ಥರ ಹೋಲಿಕೆ ಮಾಡಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗಿಂತ ನಮ್ಮಪ್ಪ ಜಾಸ್ತಿ ಕೆಲಸ ಮಾಡಿದ್ರು. ಮಹಾತ್ಮ ಗಾಂಧೀಜಿ ಕೈಲೇ ರಾಜ ಋಷಿ ಅನ್ಸ್ಕೊಂಡವರು ಇವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಕೃಷ್ಣರಾಜ ಒಡೆಯರ್ ಬಗ್ಗೆ ಅಪಮಾನ ಮಾಡಿ ಇಡೀ ಹಳೇ ಮೈಸೂರು ಜನ, ಕಾಂಗ್ರೆಸ್ ಪಾರ್ಟಿನ ಮುಂದೆ ದಿನಗಳಲ್ಲಿ ಧೂಳಿಪಟ ಮಾಡ್ತಾರೆ. ನೀವು ಹಿಂಗೆ ಮಾತಾಡ್ಕೊಂಡು ಹೋದರೆ ಕಾಂಗ್ರೆಸ್ ಪಾರ್ಟಿ ಧೂಳಿಪಟ ಆಗ್ತೈತೆ ಅನ್ನೋ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತಾ ಇದ್ದೀನಿ.
ಗೋಷ್ಠಿಯಲ್ಲಿ ಮಾಜಿ ಶಾಸಕ ಎಲ್ ನಾಗೇಂದ್ರ, ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್, ಮುಖಂಡರಾದ ಅಶೋಕ್ ಜಯರಾಂ, ಸಚ್ಚಿದಾನಂದ, ವಸಂತ್‌ಕುಮಾರ್, ಅಶೋಕ್ ಇದ್ದರು.